Hi friends, good morning. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿಂದ ನಮಗೆ ನಾಳೆಯಿಂದ ಹೊಸ ವರ್ಷ ಶುರುವಾಗ್ತಾ ಇದೆ. ಹಾಗಾಗಿ ಇನ್ನು ಮುಂದಕ್ಕೆ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಡೆಫಿನೆಟ್ಲಿ ಇನ್ನು ಮುಂದಕ್ಕೆ ನಾನು ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿಂದ ಹೊಸ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸೊ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ಇವತ್ತು ನಾನು ಮೀನು ಸಾರು ಮಾಡ್ತಾ ಇದ್ದೀನಿ. ರೆಗ್ಯುಲರಾಗಿ ನಾನು ಅದರದ್ದು ಒಂದು ಮೀನು ಸಾರ್ದು ನಾನು ಕೂಡ ಹಾಕಿದ್ದೀನಿ, ನಾನು ವಿಡಿಯೋಸ್ ಹಾಕಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಮಗೆ ಒಂಥರ ಡಿಫ್ರೆಂಟಾಗಿ ಸ್ಪೆಷಲ್ಲಾಗಿರುತ್ತೆ. ಯಾಕಂದರೆ ಇವತ್ತು ಇಪ್ಪತ್ತ್ಮೂರು ಮುಗ್ದೋಗುತ್ತೆ, ನಾಳೆ ಇಪ್ಪತ್ತ್ನಾಲ್ಕು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತೇನಿದೆ ಇಪ್ಪತ್ತ್ಮೂರದು ಒಂದು ಸ್ವಲ್ಪ ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಅಂತ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಒಂದು ಸಣ್ಣದಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಮಗೆ ತುಂಬ ಖುಷಿ ಪಡುವಂಥ ದಿನ ಅಂತೂ ಅಲ್ಲ, ಪರ್ಸ್ನಲಿ ನನಗೆ ಮಾತ್ರ. ಯಾಕಂದರೆ ಸೆಲೆಬ್ರೇಷನ್ ಅಂದರೆ ಎಲ್ಲರಿಗೂ ಖುಷಿ ಇರುತ್ತೆ, ಬಟ್ ಪ್ರೆಸೆಂಟ್ಲಿ ನಮಗೆ ಅಷ್ಟು ಖುಷಿ ಇಲ್ಲ. ಹೇಳ್ತೀನಿ, ವಿಡಿಯೋ ಎಂಡ್ ತನಕ ನೋಡೋ ಪ್ರತಿಯೊಬ್ಬರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಮೀನು ಸಾರು ಮಾಡೋಣ. ಹಾಗೆ ಇದು ನಮ್ಮ ಹೊಸ ವರ್ಷ ಅನ್ನೋದು ಇದು ನಮಗೆ ಹೆಚ್ಚಾಗಿ ಬ ಬರಬೇಕು ಅನ್ನೋದಾದರೆ ನಮಗೆ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ ಇದೆ. ಅವತ್ತು ನಮ್ಮ ಹೊಸ ವರ್ಷನ ತುಂಬ ಚೆನ್ನಾಗಿ ಆಚರಣೆ ಮಾಡ್ಕೊಳ್ಳೋಣ. ಇವತ್ತು ಕ್ಯಾಲೆಂಡರ್ ಪ್ರಕಾರ ಬರ್ತೀವಿ ಅನ್ನೋದಾದರೆ ಇವತ್ತು ಜನವರಿ ಒಂದು ಶುರುವಾಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಅಂದ್ಬಿಟ್ಟು ಹೊಸ ವರ್ಷ ಅಂತ ಮಾಡಬೇಕು ಅಷ್ಟೇ ವಿನಃ ನಮ್ಮ ಹಬ್ಬ ಯಾವತ್ತು ನಮ್ಮ ಕನ್ನಡಿಗರ ಹಬ್ಬ ಅಂತ ಹೇಳೋಕ್ಕೋದ್ರೆ ಯಾವತ್ತು ಇದ್ರೂ ಕೂಡ ನಮಗೆ ಯುಗಾದಿ ಹಬ್ಬನೇ ಮೊದಲನೇ ಹಬ್ಬ ಅಂತ ಹೇಳ್ಬೋದು. ಅವತ್ತು ಇನ್ನೂ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡುವಂಥ ಹಬ್ಬ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಂದ ಡೈಲಿ ವ್ಲಾಗು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಮಿಸ್ ಮಾಡದೆ ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗಿರಬೇಕು. ಯಾಕಂದರೆ ಪ್ರತಿಯೊಬ್ಬರು ಕೇಳಿದ್ರು, ಮ್ಯಾಮ್ ನೀವು ಯಾಕೆ ವ್ಲಾಗ್ಸ್ಗಳು ಹಾಕಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನನಗೆ ಸುಮಾರು ಜನ ಕೇಳಿದ್ರಲ್ಲ ಅನ್ನೋದಕ್ಕೋಸ್ಕರ ಇನ್ನು ಮುಂದಕ್ಕೆ ಇಲ್ಲ ನಾನು ವ್ಲಾಗ್ಸ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಎಲ್ಲರೂ ಹೇಳಿದ್ಮೇಲೆ, ಯಾಕಂದರೆ ನಿಮ್ಮಿಂದಲೇ ನಾವು, ಸೊ ಹಾಗಾಗಿ ನೀವು ಹೇಳಿದ್ಮೇಲೆ ನಾವು ಅದನ್ನು ಕೇಳದೆ ಇರೋದು ತಪ್ಪಾಗಿಬಿಡುತ್ತೆ. ಹಾಗಾಗಿ ಇವತ್ತಿಂದ ನಾನು ವ್ಲಾಗ್ಸ್ಗಳನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ರೀತಿಯ ಒಂದು ಡೆಕೋರೇಟಿವ್ ಐಟಮ್ಸು, ಡೆಕೋರೇಟಿವ್ ಹೇಗೆ ಮಾಡ್ತೀವಿ, so D I V D I Y ಏನು ಹೇಗೆ ಮಾಡ್ತೀವಿ, ಸೊ ಪ್ರತಿಯೊಂದು ಇರುತ್ತೆ. ಹಾಗೆ ವಿತ್ ಫುಡ್ಡು, ಪೌಡರ್ಸು ಎಲ್ಲ ಪ್ರತಿಯೊಂದು ಒಂದು ದಿನ ಬಳಕೆಗೆ ಬೇಕಾಗಿರುವಂಥದ್ದು ಪ್ರತಿಯೊಂದು ಎಲ್ಲದ್ರ ಬಗ್ಗೆನೂ ನಾನು ಎಲ್ಲರಿಗೂ ಮಾಹಿತಿ ಕೊಡ್ತಾ ಬರ್ತೀನಿ ಅಂತ ಹೇಳ್ತಾ ಇವತ್ತಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಎಲ್ಲರ ಪ್ರೋತ್ಸಾಹ ಖಂಡಿತವಾಗ್ಲೂ ನನ್ನ ಮೇಲೆ ಇರಬೇಕು. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಖಂಡಿತವಾಗ್ಲೂ ನನಗೆ ಒಂದು ನಿಜವಾಗ್ಲೂ ಅಷ್ಟು ಪ್ರೇರೇಪಣೆ ಸಿಗ್ತಾ ಇದ್ದಂಗೆ ಇರುತ್ತೆ. ನಿಜವಾಗ್ಲೂ ನನಗೆ ಯಾವ ರೀತಿ ಡೈಲಿ ವ್ಲಾಗ್ಸ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ.
ಹಾಗಾಗಿ ಇಷ್ಟು ದಿವಸ ನಾನು ಮಾಡ್ತಾ ಇರಲಿಲ್ಲ. ಸುಮಾರು ಜನ ಹೇಳಿದ್ರು, ಇಲ್ಲ ಮೇಡಮ್ ಡೈಲಿ ವ್ಲಾಗ್ಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮ್ಗೆ ಕಷ್ಟ ಆಗುತ್ತೆ, ಮಾತಾಡೋದಕ್ಕೆ ಕಷ್ಟ ಆಗುತ್ತೆ, ಖಂಡಿತವಾಗ್ಲೂ ಅದನ್ನು ನೀವು ಅಭ್ಯಾಸ ಮಾಡ್ತಾ ಹೋದರೆ, ದಿನಾ ಮಾತಾಡ್ತಾ ಇದ್ದರೆ ಅದು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನನ್ನಲ್ಲಿಂದ ಏನಾದರೂ ತಪ್ಪು ಅನ್ನೋ ಥರ ಮಾಹಿತಿ ಅನಿಸಿದ್ರೆ, ಅಂದರೆ ಅಂದರೆ ಸರಿಯಾಗಿ ಮಾತಾಡೋಕ್ಕೆ ಬಂದಿಲ್ಲ ಅಂತ ಏನಾರು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇದನ್ನು ನಾನು ಯಾವ ರೀತಿ ಬ್ಲಾಗ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಡೈಲಿ ಬ್ಲಾಗಲ್ಲಿ ಒಂದು ಎರಡು ಮೂರು ಸರಿ ಮಾಡಿದ್ದೆ, ನನಗೆ ಅಂತ ಏನು ಗೊತ್ತಿಲ್ಲದೆ ಇರೋದಕ್ಕೆ ಹೇಗೋ ಮಾಡ್ಕೊಂಡು ಬಂದೆ. ಬಟ್ ಇವತ್ತಿಂದ ಸ್ವಲ್ಪ ನೋಡ್ಕೊಂಡು ಮಾಡ್ತೀನಿ. ಸೊ ಇದರಿಂದ ಏನೋ ತಪ್ಪಾಗಿ ಏನಾದರೂ ನಿಮ್ಗೆ ಕಾಣಿಸ್ತು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಇನ್ಸ್ಟಾಗ್ರಾಮು ಕೂಡ ಇದೆ. ಸೊ ಇನ್ಸ್ಟಾಗ್ರಾಮಲ್ಲಿ Kavitha Gowda two ninety four ಅಂತ ಇದೆ. ಸೊ ಅದನ್ನು ಕೂಡ ಫಾಲೋ ಮಾಡಿ. ಸೊ ಅಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ನಮಗೆ ಇವತ್ತು ಅಂತ ಏನೋ ಪರ್ಸ್ನಲ್ ಸೆಲೆಬ್ರೇಷನ್ ಅಂತ ಏನೂ ಇಲ್ಲ. ಯಾಕಂದರೆ ನಮಗೆ ಇವತ್ತು ಅಂತ ಖುಷಿ ಪಡುವಂಥ ದಿನವೂ ಕೂಡ ಅಲ್ಲ. ಸ್ವಲ್ಪ ಮನೇಲಿ ಸ್ವಲ್ಪ ಅಸಮಾಧಾನ, ಬೇಜಾರಿದೆ. ಹಾಗಾಗಿ ಯಾವುದಕ್ಕೆ ಅನ್ನೋದು ಡೆಫಿನೆಟ್ಲಿ ನಾನು ಈ ವಿಡಿಯೋನ ಎಂಡ್ ತನಕ ನೋಡಿ, ನಾನು ಖಂಡಿತವಾಗ್ಲೂ ನನಗೆ ಆ ವಿಡಿಯೋ ಇದರಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವತ್ತು ನಾನು ಮೀನು ಸ್ಟಾ ಮೀನು ಸಾರನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾವು ಏನೆಲ್ಲ ನಾವು ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳ್ತೀನಿ, ಬನ್ನಿ.
ಇವಾಗ ನಾನು ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮೀನು ಸಾರನ್ನ ಬೇಗ ಬೇಗನೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇವಾಗ ನಾನು ಮೀನು ಬೇಕಾಗಿರೋಷ್ಟು ನಾನು ಮೀನು ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಬೇಕಾಗಿರೋ ಅಂಥ ಒಂದು ಅಷ್ಟು ಮಸಾಲೆ ಪದಾರ್ಥಗಳನ್ನ ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಇಲ್ಲಿ ಕಟ್ ಮಾಡೋದಕ್ಕೆ ಯಾವುದೇ ರೀತಿ ನಾನು ಬಾಕ್ಸೇ ಆಗಲಿ ಮಣೆನೇ ಆಗಲಿ ಏನೂ ಕೂಡ ನಾನು ತೊಗೊಂಡಿಲ್ಲ. ಇಲ್ಲಿ ನಾನು ಕೈಯಲ್ಲೇ ಬೇಗ ಬೇಗನೆ ರೆಡಿ ಮಾಡ್ಕೊಳ್ಬೋದು. ಇದೊಂದು ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆ ಮೀನು ಸಾರು ವಿಡಿಯೋನ ಬೇಕು ಅಂದರೆ ಸೊ ನನ್ನ ವಿಡಿಯೋನ ನಾನು ಇದರ ಆಲ್ರೆಡಿ ವಿಡಿಯೋಸ್ ಹಾಕಿ ಬಿಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ಹಾಕ್ತೀನಿ, ನೀವು ನೋಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮೀನು ಹುಳಿ ಅಂದರೆ ಆದಷ್ಟು ನಾವು ಅದಕ್ಕೆ ಉಪ್ಪು, ಖಾರ, ಹುಳಿ ಎಲ್ಲ ತುಂಬ ಹದವಾಗಿ, ಅಂದರೆ ಅವರವರ ಮನೆಗೆ ತಕ್ಕನಾಗಿ ಹದ ಹದವಾಗಿ ಬೇಕಾಗಿರೋರು ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ನಮ್ಮನೆಗೆ ಬೇಕಾಗಿರೋವಂಥದ್ದು ಹೆಚ್ಚಾಗಿ ನಾವು ಹುಳಿನ ಪದಾರ್ಥ ಬಳಸ್ತೀವಿ. ಆಮೇಲೆ ಇನ್ನೊಂದೇನೆಂದರೆ ಮೀನು ಸಾರಿಗೆ ಹುಳಿ ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಖಾರನ ಹದವಾಗಿ ನಾವು ಬಳಸ್ತೀವಿ. ಇಲ್ಲಿ ನಾನು ಮೀನು ಸಾರಿಗೆ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ಆದರೂ ಕೂಡ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಹುರ್ಗಡ್ಲೆ, ಇಷ್ಟನ್ನು ಹಾಕಿ ಫಸ್ಟು ನಾನು ರುಬ್ಕೊಂಬಿಡ್ತೀನಿ. ಬೇಕಾದರೆ ನೀವು ಅದಕ್ಕೆ ಗಸಗಸೆ ಆ್ಯಡ್ ಮಾಡ್ಬೋದು. ಇಷ್ಟನ್ನು ಹಾಕ್ಕೊಂಡು ಫಸ್ಟು ನಾವು ರುಬ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಬೇಕಾಗಿರುವಂಥ ಮಸಾಲ ಪೌಡ್ರುಗಳನ್ನ ನಾವು ಒಗ್ಗರಣೆ ಕೊಡಬೇಕಾದ್ರೆ, ಅಂದರೆ ಪಾತ್ರೆ ಇಟ್ಟು ಆ ಪಾತ್ರೆ ಒಳಗಡೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಲೈಟಾಗಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಈ ರುಬ್ಬಿರೋ ಮಸಾಲೆಗಳನ್ನ ಅದಕ್ಕೆ ಹಾಕಿ ಆಮೇಲೆ ನಾನು ಅದಕ್ಕೆ ಬೇಕಾಗಿರೋಷ್ಟು ಖಾರ, ಅಂದರೆ ಚಿಲ್ಲಿ ಪೌಡ್ರು, ನಾನು ಇಲ್ಲಿ ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಹಾಗೆ ಸ್ವಲ್ಪ ಅರಿಶಿನ, ಸಾಲ್ಟು, ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟು ಅದನ್ನು ಹಾಕಿ ಆಮೇಲೆ ಬೇಕಾದರೆ ಫಿಶ್ ಮಸಾಲ. ಫಿಶ್ ಮಸಾಲ ಹಾಕೋದ್ರಿಂದ ತುಂಬ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಅದ್ಭುತವಾದಂಥ ಕಲರು ಹಾಗೆ ರುಚಿ ಕೂಡ ಬರುತ್ತೆ. ಹಾಗಾಗಿ ನಾನು ಫಿಶ್ ಮಸಾಲ ಕೂಡ ನಾನು ಹಾಕಿ ಇದಕ್ಕೆ ಸಾಂಬಾರು ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಮಾಡಿ ಚೆನ್ನಾಗಿ ಕುದಿಸಿದ ಮೇಲೆ ನಾವು ಕುದಿ ಚೆನ್ನಾಗಿ ಬಂದಮೇಲೆ ಅದನ್ನು ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ ಹುಳಿ ಎಲ್ಲ ನೋಡಿಕೊಂಡು ಆಮೇಲೆ ನಾವು ಮೀನನ್ನು ಆಲ್ರೆಡಿ ಅದಕ್ಕಿಂತ ಒನ್ ಅವರ್ ಮುಂಚಿತವಾಗಿ ಚಿಲ್ಲಿ ಪೌಡ್ರು ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ನಾವು ಅದನ್ನು ಅದರಲ್ಲಿ ಮಿಕ್ಸ್ ಮಾಡಿ ನೆನೆಸಿಟ್ಕೊಂಡಿರ್ತೀವಿ. ಆ ನೆನೆಸಿಟ್ಕೊಂಡಿರೋದನ್ನು ನಾವು ಈ ಸಾಂಬಾರು ಮಾಡ್ತಾ ಇರ್ತೀವಲ್ಲ, ಸೊ ಈ ಹುಳಿ ಎಲ್ಲ ಕರೆಕ್ಟಾಗಿರಬೇಕು. ಅಂದರೆ ಸಾಂಬಾರಲ್ಲಿ ಆದಷ್ಟು ಸಾಲ್ಟ್ ಸ್ವಲ್ಪ ಜಾಸ್ತಿ ಇದ್ದರೆ ನಿಮ್ಮ ಮೀನಿಗೆ ಹಾಕಿರುವಂಥ ಸಾಲ್ಟು ಹೆಚ್ಚು ಕಡಿಮೆ ಎರಡೂ ಕೂಡ ನೀಟಾಗಿ ನೀವು ನೋಡಿಕೊಂಡು ಅದನ್ನು ನೀವು ಹಾಕ್ಕೊಂಡು ಸಾಂಬಾರಲ್ಲಿ ಸಾ ಎಷ್ಟು ಹಾಕಿರ್ತಾರೆ ಉಪ್ಪನ್ನ ನೋಡ್ಕೊಳ್ಳಿ, ಹಾಗೆ ಇಲ್ಲಿ ಎಷ್ಟು ಹಾಕಿರ್ತಾರೆ ಅಂತ ನೋಡಿಕೊಂಡು ಹದವಾಗಿ ಹಾಕಿ ನೀವು ಮಾಡಿಕೊಂಡು ಒಂದು ಹತ್ತು ನಿಮಿಷ ನೀವು ಚೆನ್ನಾಗಿ ನೀವು ಕುದಿಸಿದ್ರೆ ಬೇಗನೆ ಮೀನು ಸಾರು ರೆಡಿ ಆಗಿಬಿಡುತ್ತೆ. ಫಟಾಫಟ್ ಅಂತ ರೆಡಿ ಆಗುವಂಥ ಸಾಂಬಾರು ಅಂದರೆ ಅದರಲ್ಲೂ ಮೀನು ಸಾರು ಅಂದರೆ ಬೇಗನೆ ಆಗುತ್ತೆ. ಅದು ಮುಗಿಸ್ದೆ. ಅದಾದಮೇಲೆ ನನ್ನ ಮಗನ ಗ್ರೀಟಿಂಗ್ ಕಾರ್ಡ್ ಬೇಕು ಅಂತ ಹೇಳ್ದೆ ಅಂದ್ಬಿಟ್ಟು ಇಲ್ಲಿ ಒಂದು ನಾಲ್ಕು ಬಾಕ್ಸ್ನ ನಾನು ಮಾಡಿಕೊಂಡು ಅಲ್ಲಿ ಬೇಕಾಗಿರೋ ಹಾಗೆ ನೀಟಾಗಿ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕಟ್ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಅದು ಬಂದಿದೆ. ಇದನ್ನು ಒಳಗಡೆ ನಾವು ಅಂದರೆ ನಾವು ಕಾರ್ಡನ್ನ ತೆಗೆದ ಮೇಲೆ ಅಲ್ಲಿ ನಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನೋದನ್ನು ಓಪನ್ ಮಾಡೋ ರೀತಿ ಒಂದು ಚೆನ್ನಾಗಿ ಕಾಣಿಸ್ಬೇಕು, ಹೈಲೈಟಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನೋದು ಅದನ್ನು ನಾನು ನೀಟಾಗಿ ಕಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನಾನು ಸ್ವಲ್ಪ ಬೇಜಾರಿತ್ತು ಇವತ್ತೆಲ್ಲ ನನಗೆ, ಹಾಗಾಗಿ ನನ್ನ ಮಗ ಕೈ ಬಿಡಲಿಲ್ಲ. ಎಷ್ಟಾಗುತ್ತೋ ಸಾಧ್ಯ ಅಷ್ಟು ನಾನು ಕಟ್ ಮಾಡಿಕೊಂಡೆ. ಸ್ವಲ್ಪ ಪೇಷನ್ಸ್ ಬೇರೆ ಇರಲಿಲ್ಲ ನನಗೆ. ಟೂ ಝೀರೋ ಚೆನ್ನಾಗಿ ಬಂತು, ಇನ್ನೊಂದು ಟೂ ಅಂತ ಏನೂ ನೀಟಾಗಿ ಬರಲಿಲ್ಲ. ಅದನ್ನು ನೆಕ್ಸ್ಟ್ ಟೈಮ್ ನಾನು ನೀಟಾಗಿ ನಾನು ಮಾಡ್ತೀನಿ. ನಾನು ಈ ಸರಿ ನನಗೆ ಅವಸರ ಅವಸರವಾಗಿ ನಾನು ಇದನ್ನು ಮಾಡ್ದಂಗಾಯಿತು. ಆಮೇಲೆ ಐಡಿಯಾಸ್ಗಳು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಾಗಿರೋದ್ರಿಂದ ಇಷ್ಟನ್ನು ಮಾತ್ರ ರೆಡಿ ಮಾಡಿಕೊಂಡೆ. ಇದನ್ನು ರೆಡಿ ಮಾಡ್ಕೊಂಡ್ಮೇಲೆ ನಾನು ಯಾವ ರೀತಿ ಬಂತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ನನಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಹೊಸ ವರ್ಷದ ಕಾರ್ಡನ್ನ ರೆಡಿ ಮಾಡಿಕೊಂಡೆ. ಇದನ್ನು ನಾವು ಕಾರ್ಡ್ ಓಪನ್ ಮಾಡಿದ ತಕ್ಷಣವೇ ಎಷ್ಟು ನೀಟಾಗಿ ಕಾಣಿಸ್ಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ನಾವು ಓಪನ್ ಮಾಡಿದ ತಕ್ಷಣವೇ ಕಾರ್ಡಲ್ಲಿ ತುಂಬ ಚೆನ್ನಾಗಿ ಬರಬೇಕು. ಅದನ್ನು ಓಪನ್ ಮಾಡಿದ ತಕ್ಷಣ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ತೋರಿಸ್ಬೇಕು, ಆ ರೀತಿ ನಾನು ಇದನ್ನು ಮಾಡಿಕೊಂಡೆ. ಇನ್ನು ಡಿಸೈನ್ ಏನೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೇ ಇದೆ ಫ್ರೆಂಡ್ಸ್. ನನಗೆ ಅಷ್ಟು ಐಡಿಯಾ ಬರಲಿಲ್ಲ. ಅದ್ರ ಜೊತೆಗೆ ಯೋಚನೆ ಮಾಡಿಕೊಂಡು ನೋಡೋಣ ಅಂತ ಯೋಚನೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಪೆಂಡಿಂಗಲ್ಲಿ ಇಟ್ಬಿಟ್ಟೆ ನಾನು. ನೋಡೋಣ ಇದನ್ನು ಮುಂದಕ್ಕೆ ಇನ್ನೇನಾದ್ರು ರೆಡಿ ಮಾಡ್ಬೋದಾ ಅಂತ. ಇದಾದಮೇಲೆ ನಾನೇನು ಮಾಡಿದೆ, ಆದಷ್ಟು ಇದು ಸಾಕು, ಇದನ್ನು ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಕೇಕ್ ಕಟ್ಟಿಂಗ್ನ ನಾವು ಸ್ವಲ್ಪ ಬೇಗನೆ ಮಾಡ್ಕೊಂಬಿಟ್ವಿ. ನಾವು ಈವ್ನಿಂಗ್ ಅಂದರೆ ನೈಟ್ ಟೈಮಲ್ಲೇ ಮಾಡ್ಕೊಂಬಿಟ್ವಿ. ತುಂಬ ಸಿಂಪಲಾಗಿ ಮಾಡಿದ್ವಿ. ಹಾಗೆ ಸ್ವಲ್ಪ ಕಡಿಮೆನೇ ನಾವು ಕೇಕ್ ತೊಗೊಂಬಂದಿದ್ವಿ. ಜಸ್ಟ್ ಅರ್ಧ ಕೆ ಜಿ ಕೇಕ್ ತೊಗೊಂಡು ಬಂದು ಇಲ್ಲಿ ನಾವು ಕೇಕ್ ಕಟ್ಟಿಂಗ್ ಮಾಡೋಣ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಏನಕ್ಕೆ ನಾವು ಕೇಕನ್ನ ಕಡಿಮೆ ತೊಗೊಂಡು ಬಂದಿದ್ವಿ ಅಂದರೆ, ಪ್ರತಿ ವರ್ಷವೂ ಕೂಡ ನಾವು ಒಂದು ಕೆ ಜಿ ಅಂತೂ ಮಿನಿಮಮ್ ತೊಗೊಂಬರ್ತಾ ಇದ್ವಿ. ಈ ವರ್ಷ ಬರೀ ಕಡಿಮೆ ತೊಗೊಂಡು ಬಂದಿದ್ದೀನಿ. ಕಾರಣ, ನನ್ನ ಮಗನಿಗೆ ಸುಮಾರು ಒಂದು ಟೆನ್ ಡೇಸಿಂದ ಹುಷಾರಿರಲಿಲ್ಲ. ಹಾಗಾಗಿ ನಾವು ಅವನಿಗೆ ಸ್ವಲ್ಪ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ನಾವಿಲ್ಲಿ ಕಡಿಮೆ ಕೇಕ್ ತೊಗೊಂಡು ಬಂದಿದ್ವಿ. ಹಾಗೆ ಅವನಿಗೆ ನೋಡಿಕೊಂಡು ಕೇಕ್ ತೊಗೊಂಡು ಬಂದಿದ್ದೀವಿ ಇದನ್ನು. ಅವನಿಗೂ ಹುಷಾರಿರಲಿಲ್ಲ. ಸೊ ಅವನಿಂದ ನನಗೂ ಸ್ವಲ್ಪ ಲೈಟಾಗಿ ಕೆಮ್ಮಾಗಿತ್ತು. ಹಾಗಾಗಿ ಸ್ವಲ್ಪ ನಮ್ಮ ಮನೇಲಿ ಯಾವುದೇ ರೀತಿಯಾದಂಥ ಎಣ್ಣೆ ಪದಾರ್ಥಗಳು ಏನೂ ಕೂಡ ಮಾಡಿರಲಿಲ್ಲ. ಆದರೂ ಕೆಮ್ಮು ಅಷ್ಟು ಬೇಗ ಹುಷಾರು ಆಗಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಲೈಟಾಗಿ ನೋಡಿಕೊಂಡು ಕೇಕ್ ಕಟ್ ಮಾಡಬೇಕಲ್ಲ ಅನ್ನೋದಕ್ಕೋಸ್ಕರ ರೀಸನಲ್ಲಿ ನಾವು ತೊಗೊಂಡು ಬಂದ್ವಿ. ಇಲ್ಲಿ ನನ್ನ ಮಗ ನನ್ನನ್ನು ಕೈಯೇ ಬಿಡ್ತಾಯಿಲ್ಲ. ಸ್ವಲ್ಪ ಅವನು ಹುಷಾರು ತಪ್ಪಿದ ಮೇಲೆ ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ, ಏನು ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಈ ರೀತಿಯೆಲ್ಲ ಪರಿಸ್ಥಿತಿ ಮಧ್ಯದಲ್ಲಿ ನಾವು ಇದೊಂದು ಸಣ್ಣದಾಗಿ ಒಂದು ಆಚರಣೆ ಮಾಡೋಣ, ಪ್ರತಿ ವರ್ಷ ಮಾಡಿದಾಗೆ ಇದನ್ನು ಕೂಡ ಒಂದು ಸಿಂಪಲಾಗಾದರೂ ಮಾಡೋಣ ಅನ್ನೋದಕ್ಕೋಸ್ಕರ ಮಾಡಿದ್ವಿ ಇದನ್ನು. ಇಲ್ಲಿ ನನ್ನ ಮಗನಿಗೆ ಸ್ವಲ್ಪನೇ ನಾವು ತಿನ್ನಿಸಿದ್ವಿ. ಹಾಗೆ ಇಲ್ಲಿ ನಾವು ವೀಡಿಯೋ ಮಾಡಬೇಕಾದ್ರೆ ನಮ್ಮ ಅಣ್ಣ ಕೂಡ ಇದ್ದರು. ಸೊ ಹಾಗಾಗಿ ಅವರೇ ವೀಡಿಯೋ ಮಾಡ್ತಾ ಇದ್ದಿದ್ದು. ನಾವು ಮೂರು ಜನ ಕೇಕ್ ಕಟ್ ಮಾಡಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ನನ್ನ ಮಗನಿಗೆ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಬೇಜಾರಾಗ್ತಿತ್ತು. ಬಟ್ ಪರವಾಗಿಲ್ಲ, ಹೇಗೋ ಆ ಹಬ್ಬ ನಾವು ಕೇಕ್ ಕಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಫೈನಲಿ ನಾನು ಕಾರ್ಡನ್ನ ರೆಡಿ ಮಾಡಬೇಕಾದ್ರೆ ನಿಮಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀಟಾಗಿ ನಾನು ಒಂದು ವೈಟ್ ಕಾರ್ಡ್, ಇದು ರೆಡ್ ಕಾರ್ಡ್ಗೆ ನಾನು ಇಲ್ಲಿ ವೈಟ್ ಕಲರ್ದು ಶೀಟ್ನ ಕಟ್ ಮಾಡಿ ನೀಟಾಗಿ ಅಂಟಿಸಿ ಅಲ್ಲಿ ನಾನು wish you happy new year twenty four ಅಂತ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಇಲ್ಲಿ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಹೈಲೈಟಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಇಲ್ಲಿ ಒಂದು ಮಣಿಗಳನ್ನ ನೀಟಾಗಿ ಜೋಡಿಸಿ ನಾನು ಕೂಡ ಇಟ್ಟಿದ್ದೀನಿ. ಈ ರೀತಿ ಮಣಿಗಳನ್ನ ಹಾಕಿದ್ರೆ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಮಣಿಗಳಿಗೆ ಅಂದ್ಬಿಟ್ಟು ಇಲ್ಲಿ ಗಮ್ಮನ್ನ ನಾನು ಫಸ್ಟು ಹಾಕ್ಕೊಂಬಿಡೋಣ, ಆಮೇಲೆ ಬೇಗ ಬೇಗನೆ ಆಗುತ್ತೆ ಅಂದ್ಕೊಂಡು ಇವತ್ತು ನಾನು ಬೇಗ ಬೇಗನೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಐಡಿಯಾ ಸಾಧ್ಯನೋ ಅಷ್ಟು ಐಡಿಯಾನ ನಾನು ಬಳಸಿ ಇಲ್ಲಿ ನಾನು ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಮಗನ ಕೈಲಿ ಅವನ ಹಿಡಿದು ಮಾಡೋದಕ್ಕೆ ಇಷ್ಟು ಸ ಇಷ್ಟು ಮಹಾ ಸಾಧ್ಯ ಆಯಿತು ನನಗೆ. ಹಾಗಾಗಿ ನನಗೆ ಗೊತ್ತಿರೋಷ್ಟು ನಾನು ಮಾಡಿದ್ದೀನಿ. ಈ ಕಾರ್ಡು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ತುಂಬ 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 ಚೆನ್ನಾಗಿರುವಂಥ ಕಾರ್ಡನ್ನ ಕೂಡ ನಾನು ಮಾಡ್ತೀನಿ. ಬಟ್ ನನ್ನ ಮಗ ನನ್ನ ಕೈ ಬಿಡದಿರೋ ಕಾರಣ ನಾನು ಇಲ್ಲಿ ಆದಷ್ಟು ಟೈಮ್ ಇಲ್ಲ, ಅವಸರದಲ್ಲಿ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಂದು ಏನಂದರೆ ಮಗುಗೆ ಹಂಗಾದಾಗ ಸೊ ಅವನ್ನ ನೋಡ್ಕೊಳ್ಳೋದು ನಮ್ಗೆ ಅಲ್ಲಿ ಗಮನ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಇದು ಕಡೆ ಗಮನ ನಾನು ಕೊಡಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನಾನು ನೀಟಾಗಿ ನನ್ನ ಕೈಲಿ ಆದಷ್ಟು ಕೂಡ ನಾನು ಇಲ್ಲಿ ಕಾರ್ಡನ್ನ ರೆಡಿ ಮಾಡಿದ್ದೀನಿ. ಫೈನಲಿ ಇದು ತುಂಬ ತುಂಬಾ ಚೆನ್ನಾಗಿ ಬಂತು. ಇದು ಇಲ್ಲಿ ಕಾರ್ಡ್ ಕಟ್ಟಿಂಗು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇದನ್ನು ನಾನು ಹೋಲ್ ಡೇ ಅಂದರೆ ನಾನು ಇಡೀ ದಿವಸ ನಾನು ಇದು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿಯೊಂದು ಗಮ್ ಹಾಕಬೇಕಾದ್ರೂ ಕೂಡ ಅದು ಒಣಗೋವರೆಗೂ, ಡ್ರೈ ಆಗೋವರೆಗೂ ಕಾದಿದ್ದು ಮಾಡಿದ್ದೀನಿ. ಸೊ ತುಂಬ ಇಷ್ಟ ಆಯಿತು ಕೂಡ ನನಗೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯಾಕಂದರೆ ನಾವು ಒಂದು ಕನ್ನಡದವ್ರ ಹಾಗೆ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಆದರೂ ಕೂಡ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ. ಹಾಗೆ ಇದು ವರ್ಷದ ಎಂಡಾಗಿ ಮೊದಲನೇ ದಿವಸ ಬರೋದ್ರಿಂದ ನಾವೊಂದು ಸಣ್ಣದಾಗಿ ಆಚರಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಕೇಕ್ ಕಟ್ಟಿಂಗ್ ಮಾಡಿದ್ದೀವಿ ಅಷ್ಟೇನೇನಿಲ್ಲ. ಸೊ ಈ ವರ್ಷ ನಮ್ಗೆ ಅಂತ ಏನು ಸೆಲೆಬ್ರೇಷನ್ ಅಂತ ಏನೂ ಅನಿಸಿಲ್ಲ. ಯಾಕಂದರೆ ನನಗೂ ಸ್ವಲ್ಪ ಅಷ್ಟು ಹುಷಾರಿಲ್ಲ. ನನಗಿಂತ ಹೆಚ್ಚಾಗಿ ನನ್ನ ಮಗನ ತುಂಬ ಹುಷಾರಿರಲಿಲ್ಲ. ಹಾಗಾಗಿ ಸೊ ನಮ್ಮ ಒಂದು ಈ ಒಂದು ಟೆನ್ ಡೇಸ್ ಅಂದರೆ ಒಂದು ಡಿಸೆಂಬರ್ ಟ್ವೆಂಟಿಯತ್ತಿಂದ ಹಿಡಿದು ಇವತ್ತಿನವರೆಗೂ ಕೂಡ ನಮ್ಮ ಮೆಡಿಸನ್ನು ನೋಡಿ. ಸೊ ಈ ರೀತಿ ಇದು ನನ್ನ ಮಗನ ಮೆಡಿಸನ್ಗಳು. ಸೊ ಪ್ರತಿ ದಿವಸ ನಾವು ಮೆಡಿಸನ್ ಹಾಕಲೇಬೇಕಾಗಿದೆ ಪರಿಸ್ಥಿತಿ ಬಂತು. ಈ ರೀತಿ ಸಮಸ್ಯೆಯಿಂದ ನಾವು ಹೊಸ ವರ್ಷ ಮಾಡ್ಕೊಂಡಿದ್ದೀವಿ ಅಂತ ಏನೂ ಇಲ್ಲ. ಸೊ ನನ್ನ ಮಗ ಅವನಿಗೂ ಕೂಡ ಸ್ವಲ್ಪ ಹುಷಾರಾಗಿದ್ದಾನೆ ಅಂತ ಅನಿಸುತ್ತೆ, ಬಟ್ ತುಂಬ ಹೆವಿ ಕೆಮ್ಮಿತ್ತು ಅವನಿಗೆ. ಹಾಗಾಗಿ ಈ ಸರಿ ಅಂತ ಏನು ಹೊಸ ವರ್ಷ ಇಲ್ಲ. ಬಟ್ ಆದರೂ ಕೂಡ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. So okay sir friends, bye ಎಲ್ಲರಿಗೂ, ಗುಡ್ ನೈಟ್.